ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ದಕ್ಷ ಪ್ರಜಾಪತಿಯ ಅರವತ್ತು ಮಂದಿ ಕನ್ಯೆಯರ ವಂಶವಿಸ್ತಾರವೆಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ತತಃ ಪ್ರಾಚೇತಸೋಸಿಕ್ನ್ಯಾಮನುನೀತ ಸ್ವಯಂಭುವಃ ಸ್ವಯಂಭುವ ಷಷ್ಟಿಂ ಷಷ್ಟಿಂ ಸಂಜನಯಾಮಾಸ ದುಹಿತ್ರ ಪಿತೃವತ್ಸಲಾಹ. ಹಾಗೆ ಪುತ್ರಶೋಕದಿಂದ ಬೆಂದು ನೊಂದಿದ್ದ ದಕ್ಷ ಪ್ರಜಾಪತಿಯನ್ನು ಬ್ರಹ್ಮದೇವರು ಸಂತೈಸಿದರು. ಬಳಿಕ ದಕ್ಷನು ಅಸಿಕ್ನಿಯಲ್ಲಿ ಅರವತ್ತು ಮಂದಿ ಪುತ್ರಿಯರನ್ನು ಪಡೆದನು. ಅವರಿಗೆ ತಂದೆಯಲ್ಲಿ ಎಣೆಯಿಲ್ಲದ ಪ್ರೀತಿಯಿತ್ತು. ದಕ್ಷನು ಅವರಲ್ಲಿ ಹತ್ತು ಮಂದಿಯನ್ನು ಧರ್ಮನಿಗೂ, ಹದಿಮೂರು ಮಂದಿಯನ್ನು ಕಶ್ಯಪರಿಗೂ, ಇಪ್ಪತ್ತೇಳು ಮಂದಿಯನ್ನು ಚಂದ್ರನಿಗೂ, ಇಬ್ಬರನ್ನು ಭೂತಕ್ಕೂ, ಇಬ್ಬರನ್ನು ಅಂಗೀರಸರಿಗೂ, ಇಬ್ಬರನ್ನು ಕೃಶಾಶ್ವನಿಗೂ ಮತ್ತು ಉಳಿದ ನಾಲ್ವರನ್ನು ತಾರ್ಕ್ಷನೆಂಬ ಹೆಸರುಳ್ಳ ಕಶ್ಯಪನಿಗೂ ಕೊಟ್ಟು ವಿವಾಹವನ್ನು ಬೆಳೆಸಿದನು. ಈಗ ಆ ಕನ್ಯೆಯರ ಹೆಸರನ್ನು ಮತ್ತು ಅವರ ಸಂತಾನಗಳನ್ನು ತಿಳಿಸುವೆನು ಕೇಳು. ಅವರ ವಂಶ ಪರಂಪರೆಯ ವಂಶ ಪರಂಪರೆಯು ಮೂರು ಲೋಕಗಳಲ್ಲಿಯೂ ಹರಡಿಕೊಂಡಿದೆ. ಧರ್ಮನನ್ನು ಮದುವೆಯಾದ ಹತ್ತು ಮಂದಿ ಕನ್ಯೆಯರು ಭಾನು, ಲಂಬ, ಕಕುಬ್, ಜಾಮಿ, ವಿಶ್ವ, ಸಾಧ್ಯ, ಮರುತ್ವತಿ, ವಸು, ಮುಹೂರ್ತ ಮತ್ತು ಸಂಕಲ್ಪ ಎಂಬುವವರು. ಅವರ ಪುತ್ರರ ಹೆಸರುಗಳನ್ನು ಈಗ ಹೇಳುತ್ತೇನೆ. ಇವರಲ್ಲಿ ಭಾನುವಿನ ಪುತ್ರನು ದೇವಋಷಭನು ಮತ್ತು ಆತನ ಪುತ್ರನು ಇಂದ್ರಸೇನ. ಲಂಬೆಯ ಪುತ್ರನು ವಿದ್ಯತನಯ ವಿದ್ಯತನ ವಿದ್ಯತಾ ಎನಿಸಿಕೊಂಡೆ ಎನಿಸಿದನು. ಆತನ ಪುತ್ರರೇ ಮೇಘಗಣಗಳು. ಕಕುಭೆಯು ಪುತ್ರನು ಸಂಕಟ. ಆತನಿಗೆ ಭೂಮಿಯ ಸಮಸ್ತ ದುರ್ಗಗಳಿಗೂ ಅಭಿಮಾನಿ ದೇವತೆಯಾದ ಕೀಕಟನೆಂಬುವನು ಪುತ್ರನಾಗಿ ಜನಿಸಿದನು. ಜಾಮಿಯ ಪುತ್ರನಿಗೆ ಸ್ವರ್ಗನೆಂದು ಹೆಸರು. ನಂದಿ ಎಂಬುವನು ಸ್ವರ್ಗನ ಪುತ್ರನು. ವಿಶ್ವ ಎಂಬುವಳ ಪುತ್ರರೇ ವಿಶ್ವೇ ದೇವತೆಗಳು. ಈ ಆ ವಿಶ್ವೇ ದೇವತೆಗಳೇ ಆ ವಿಶ್ವೇ ದೇವತೆಗಳಿಗೆ ಸಂತಾನವೇ ಆಗಲಿಲ್ಲ. ಸಾಧ್ಯೆಯ ಪುತ್ರರು ಸಾಧ್ಯರೆಂಬ ದೇವಗಣಗಳು. ಅರ್ಥಸಿದ್ಧಿಯು ಆ ಸಾಧ್ಯರ ಸುಪುತ್ರನು. ಮರುತ್ವತಿಗೆ ಮರುತ್ವಂತ ಮತ್ತು ಜಯಂತ ಎಂಬ ಇಬ್ಬರು ಪುತ್ರರು ಹುಟ್ಟಿದರು. ಅವರಲ್ಲಿ ಜಯಂತನು ಶ್ರೀ ಭಗವಂತನಾದ ವಾಸುದೇವನ ಅಂಶವು. ಆತನನ್ನು ಉಪೇಂದ್ರನೆಂದು ಕರೆಯುತ್ತಾರೆ. ಮುಹೂರ್ತ ಎಂಬ ದಕ್ಷಪುತ್ರಿಗೆ ಮುಹೂರ್ತಕ್ಕೆ ಅಭಿಮಾನಿಗಳಾದ ದೇವತೆಗಳು ಪುತ್ರರಾಗಿ ಜನಿಸಿದರು. ಅವರು ತಮ್ಮ ತಮ್ಮ ಮುಹೂರ್ತಗಳಲ್ಲಿ ಜೀವರಿಗೆ ಅವರವರ ಕರ್ಮಗಳಿಗೆ ಅನುಗುಣವಾದ ಫಲಗಳನ್ನು ಕೊಡುವರು. ಸಂಕಲ್ಪೆಯ ಪುತ್ರನೇ ಸಂಕಲ್ಪನು. ಕಾಮನು ಸಂಕಲ್ಪನ ಪುತ್ರನಾದನು. ವಸುವಿನ ಪುತ್ರರೇ ಎಂಟು ಮಂದಿ ವಸುದೇವತೆಗಳು. ದ್ರೋಣ, ಪ್ರಾಣ, ಧ್ರುವ, ಅರ್ಕ, ಅಗ್ನಿ, ದೋಷ, ವಸು ಮತ್ತು ವಿಭಾವಸು ಎಂಬುವರೇ ಆ ಅಷ್ಟವಸುಗಳು. ಅವರಲ್ಲಿ ದ್ರೋಣನ ಪತ್ನಿಯು ಅಭಿಮತಿ. ಆ ಅಭಿಮತಿಯಲ್ಲಿ ಆತನು ಹರ್ಷ, ಶೋಕ, ಭಯ ಮುಂತಾದವುಗಳ ಅಭಿಮಾನಿ ದೇವತೆಗಳನ್ನು ಪುತ್ರರನ್ನಾಗಿ ಪಡೆದನು.
ಪ್ರಾಣನ ಪತ್ನಿಯಾದ ಊರ್ಜಸ್ವತಿಯ ಗರ್ಭದಲ್ಲಿ ಸಹ, ಆಯು ಮತ್ತು ಪುರೋಜವ ಎಂಬ ಮೂವರು ಪುತ್ರರು ಜನಿಸಿದರು. ಧ್ರುವನ ಪತ್ನಿಯಾದ ಧರಣಿಯು ಅನೇಕ ನಗರಗಳ ಅಭಿಮಾನಿ ದೇವತೆಗಳನ್ನು ಪುತ್ರರನ್ನಾಗಿ ಪಡೆದಳು. ಅರ್ಕನು ತನ್ನ ಪತ್ನಿಯಾದ ವಾಸನಾ ಎಂಬುವಳ ಗರ್ಭದಿಂದ ತರ್ಷನೆ ಮುಂತಾದ ಪತ್ ಪುತ್ರರನ್ನು ಪಡೆದನು. ಅಗ್ನಿ ಎಂಬ ವಸುವಿಗೆ ಅವನ ಪತ್ನಿಯಾದ ಧಾರಾದೇವಿಯಲ್ಲಿ ದ್ರವಿಣಕನೆ ಮುಂತಾದ ಬಹುಮಂದಿ ಪುತ್ರರು ಹುಟ್ಟಿದರು. ಕೃತ್ತಿಕೆಯರ ಪುತ್ರನಾದ ಸ್ಕಂದನೂ ಕೂಡ ಅಗ್ನಿಯಿಂದಲೇ ಹುಟ್ಟಿದನು. ವಿಶಾಖನೆ ಮುಂತಾದವರು ಆತನ ಪುತ್ರರು. ದೋಷನ ಪತ್ನಿಯಾದ ಶರ್ವರಿಯ ಗರ್ಭದಲ್ಲಿ ಶಿಶುಮಾರನೆಂಬುವನು ಜನಿಸಿದನು. ಈ ಶಿಶುಮಾರನನ್ನು ಶ್ರೀ ಭಗವಂತನ ಕಲಾವತಾರವೆಂದು ತಿಳಿಯಬೇಕು. ವಸುವಿನ ಪತ್ನಿಯಾದ ಅಂಗೀರಸಿಗೆ ಶಿಲ್ಪಕಲೆಗೆ ಅಧಿಪತಿಯಾದ ವಿಶ್ವಕರ್ಮನು ಪುತ್ರನಾಗಿ ಜನಿಸಿದನು. ಈ ಆ ವಿಶ್ವಕರ್ಮನಿಗೆ ಅವನ ಭಾರ್ಯೆಯಾದ ಆಕೃತಿಯ ಗರ್ಭದಿಂದ ಚಾಕ್ಷುಷ ಮನುವು ಜನಿಸಿದನು. ಮತ್ತು ವಿಶ್ವೇ ದೇವರು ಮತ್ತು ಸಾಧ್ಯಗಣಗಳು ಚಾಕ್ಷುಷ ಮನುವಿನ ಪುತ್ರರು. ವಿಭಾವಸುವಿನ ಪತ್ನಿಯಾದ ಉಷಾ ಎಂಬಾಕೆಗೆ ವಿಷ್ಪ, ರೋಚಿಷ ಮತ್ತು ಆತಪಾಯ ಆತಪ ಎಂಬ ಮೂವರು ಪುತ್ರರು ಹುಟ್ಟಿದರು. ಅವರಲ್ಲಿ ಆತಪನಿಗೆ ಪಂಚಯಾಮ ಅಂದರೆ ದಿವಸನೆಂಬ ಪುತ್ರನು ಜನಿಸಿದನು. ಈ ಪಂಚಯಾಮನಿಂದಲೇ ಲೋಕದಲ್ಲಿ ಎಲ್ಲ ಜೀವಿಗಳು ತಮ್ಮ ತಮ್ಮ ಕಾರ್ಯಗಳಲ್ಲಿ ಆಸಕ್ತವಾಗಿವೆ. ಭೂತನ ಪತ್ನಿಯಾದ ದಕ್ಷಪುತ್ರಿ ಸುರು ಸ್ವರೂಪ ಸ್ವರೂಪೆಯು ಕೋಟಿ ಕೋಟಿ ರುದ್ರಗಣಗಳನ್ನು ಪುತ್ರ ಪುತ್ರರನ್ನಾಗಿ ಪಡೆದಳು. ಅವರಲ್ಲಿ ರೈವತ, ಅಜ, ಭವ, ಭೀಮ, ವಾಮ, ಉಗ್ರ, ವೃಷಾಕಪಿ, ಅಜೈಕಪಾತ, ಅಹಿರ್ಬುದ್ನ್ಯ, ಬಹುರೂಪ ಮತ್ತು ಮಹಾನ್ ಎಂಬ ಹನ್ನೊಂದು ಮಂದಿ ಮುಖ್ಯರಾದವರು. ಭೂತನ ಮತ್ತೊಬ್ಬಳು ಪತ್ನಿಯಾದ ಭೂತ ಎಂಬಾಕೆಗೆ ಭಯಂಕರರಾದ ಭೂತಗಳು ಮತ್ತು ವಿನಾಯಕನೇ ಮುಂತಾದವರು ಪುತ್ರರಾದರು. ಅವರೆಲ್ಲರೂ ಪ್ರಧಾನ ರುದ್ರರಲ್ಲಿ ಹನ್ನೊಂದನೆಯವನಾದ ಮಹಾನ್ ಎಂಬ ರುದ್ರನಿಗೆ ಪಾರ್ಷದರಾದರು. ಅಂಗೀರಸ ಮತ್ತು ಪ್ರಜಾಪತಿಯ ಮೊದಲನೆಯ ಪತ್ನಿಯಾದ ಸ್ಪ ಸ್ವಧೆಯಿಂದ ಪಿತೃಗಣಗಳು ಉತ್ಪನ್ನರಾದರು. ದ್ವಿತೀಯ ಪತ್ನಿಯಾದ ಸತಿಯು ಅಥರ್ವ ಅಥರ್ವಾಂಗೀರಸವೆಂಬ ವೇದವನ್ನೇ ತನ್ನ ಪುತ್ರನನ್ನಾಗಿ ಸ್ವೀಕಾರ ಮಾಡಿದಳು. ಕೃಶಾಶ್ವನ ಪತ್ನಿಯಾದ ಅರ್ಚಿಗೆ ಧೂಮ್ರಕೇಶನೆಂಬ ಪುತ್ರನು ಹುಟ್ಟಿದನು. ಭೀಷಣ ಎಂಬುವಳಿಗೆ ವೇದಶಿರಸ, ದೇವಲ, ವಯುನ ಮತ್ತು ಮನು ಎಂಬ ನಾಲ್ವರು ಪುತ್ರರು ಜನಿಸಿದರು. ತಾರ್ಕ್ಷನೆಂಬ ಹೆಸರುಳ್ಳ ಕಶ್ಯಪನಿಗೆ ವಿನತ, ಕದ್ರು, ಪತಂಗಿ ಮತ್ತು ಯಾಮಿನಿ ಎಂಬ ನಾಲ್ವರು ಪತ್ನಿಯರು. ಅವರಲ್ಲಿ ಪತಂಗಿಯಿಂದ ಪಕ್ಷಿಗಳು ಮತ್ತು ಯಾಮಿನಿಯಿಂದ ಶಲಭಗಳು ಅಂದರೆ ಮಿಡತೆಗಳು ಉತ್ಪನ್ನವಾದವು. ವಿನತಾದೇವಿಯು ಸಾಕ್ಷಾನ್ ಮಹಾವಿಷ್ಣುವಿಗೆ ವಾಹನವಾದ ಗರುಡನನ್ನು ಪುತ್ರನನ್ನಾಗಿ ಪಡೆದಳು. ಸೂರ್ಯ ಭಗವಂತನ ಸಾರಥಿಯಾದ ಅರುಣನು ವಿನತಾದೇವಿಯ ಮತ್ತೊಬ್ಬ ಪುತ್ರನು. ಕದ್ರುವಿನಿಂದ ಅನೇಕ ನಾಗಸರ್ಪಗಳ ಜನನವಾಯಿತು. ಭರತಕುಲ ಶಿರೋಮಣಿಯೇ, ಕೃತ್ತಿಕೆಯೇ ಮುಂತಾದ ಇಪ್ಪತ್ತೇಳು ಮಂದಿ ನಕ್ಷತ್ರಾಭಿಮಾನಿ ದೇವಿಯರು ಚಂದ್ರನ ಪತ್ನಿಯರಾದರು. ಚಂದ್ರನು ಅವರಲ್ಲಿ ರೋಹಿಣಿ ಎಂಬುವಳಲ್ಲಿ ವಿಶೇಷ ಪ್ರೇಮವನ್ನು ತೋರಿದ್ದರಿಂದ ದಕ್ಷನ ಶಾಪಕ್ಕೆ ಗುರಿಯಾಗಿ ಕ್ಷಯರೋಗಕ್ಕೆ ತುತ್ತಾದನು. ಅದರಿಂದ ಆತನಿಗೆ ಅವರಲ್ಲಿ ಯಾವ ಸಂತಾನವೂ ಜನಿಸಲಿಲ್ಲ. ಅನಂತರ ಆತನು ದಕ್ಷನನ್ನು ಪ್ರಸನ್ನಗೊಳಿಸಿ ಕೃಷ್ಣ ಪಕ್ಷದಲ್ಲಿ ಕ್ಷೀಣ ಹೊಂದಿದ ಕಲೆಗಳು ಶುಕ್ಲ ಪಕ್ಷದಲ್ಲಿ ಪೂರ್ಣ ಹೊಂದುವ ವರವನ್ನೇನೋ ಪಡೆದನು. ಆದರೂ ನಕ್ಷತ್ರಾಭಿಮಾನಿ ದೇವಿಯರಿಂದ ಈತನಿಗೆ ಯಾವ ಸಂತತಿಯೂ ಒದಗಲಿಲ್ಲ.
ಪರೀಕ್ಷಿತ, ಈಗ ನಿನಗೆ ಕಶ್ಯಪ ಪತ್ನಿಯರ ಶುಭವಾದ ನಾಮಧೇಯಗಳನ್ನು ಹೇಳುತ್ತೇನೆ, ಕೇಳು. ಅವರು ಲೋಕಮಾತೆಯರು. ಈ ಇಡೀ ಸೃಷ್ಟಿಯು ಉಂಟಾಗಿರುವುದು ಅವರಿಂದಲೇ. ಅದಿತಿ, ದಿತಿ, ಧನು, ಕಾಷ್ಟ, ಅರಿಷ್ಟ, ಸುರಸ, ಇಲ, ಮುನಿ, ಕ್ರೋಧವಶ, ತಾಮ್ರ, ಸುರಭಿ, ಸರಮ ಮತ್ತು ತಿಮಿ ಎಂಬುವು ಅವರ ಹೆಸರುಗಳು. ಅವರಲ್ಲಿ ತಿಮಿಯ ಪುತ್ರರು ಎಲ್ಲ ಜಲಚರ ಪ್ರಾಣಿಗಳು. ಹುಲಿಯೇ ಮುಂತಾದ ಕ್ರೂರ ಪ್ರಾಣಿಗಳು ಸರಮೆಯ ಸಂತಾನಗಳು. ಎಮ್ಮೆ, ಹಸು ಮತ್ತು ಇತರ ಎರಡು ಗೊರಸಿನ ಪ್ರಾ ಪಶುಗಳೆಲ್ಲವೂ ಸುರಭಿಯ ಸಂತಾನಗಳು. ತಾಮ್ರೆಯ ಸಂತಾನಗಳು ಗಿಡಗ, ಹದ್ದು ಮುಂತಾದ ಬೇಟೆಯಾಡುವ ಪಕ್ಷಿಗಳು. ಮುನಿಯಿಂದ ಅಪ್ಸರಸೆಯರು ಜನಿಸಿದರು. ಸರ್ಪ, ಚೇಳು ಮುಂತಾದ ವಿಷವುಳ್ಳ ಜಂತುಗಳು ಕ್ರೋಧವಶೆಯ ಸಂತಾನಗಳು. ಇಳಾದೇವಿಯಿಂದ ಮರಗಳು, ಬಳ್ಳಿಗಳು ಮುಂತಾದ ಭೂಮಿಯ ವನಸ್ಪತಿಗಳು ಹುಟ್ಟಿದವು. ಸುರಸೆಯಿಂದ ಯಾತುಧಾನ ಅಂದರೆ ರಾಕ್ಷಸರು ಜನಿಸಿದರು. ಅರಿಷ್ಟೆಯಿಂದ ಗಂಧರ್ವರು ಜನಿಸಿದರು. ಕಾಷ್ಟೆಯಿಂದ ಕುದುರೆಯೇ ಮುಂತಾದ ಒಂದು ಗೊರಸಿನ ಪಶುಗಳು ಉತ್ಪನ್ನವಾದವು. ಧನುವಿಗೆ ಅರವತ್ತೊಂದು ಮಂದಿ ಪುತ್ರರಾದರು. ಅವರಲ್ಲಿ ಅತ್ಯಂತ ಪ್ರಧಾನರಾದವರು ದ್ವಿಮೂರ್ಧ, ಶಂಬರ, ಅರಿಷ್ಟ, ಹಯಗ್ರೀವ, ವಿಭಾವಸು, ಅಯೋಮುಖ, ಶಂಕುಶಿರಸ, ಸ್ವರ್ಭಾನು, ಕಪಿಲ, ಅರುಣ, ಪುಲೋಮ, ವೃಷಪರ್ವ, ಏಕಚಕ್ರ, ಅನುತಾಪನ, ಧೂಮ್ರಕೇಶ, ವಿರೂಪಾಕ್ಷ, ವಿಪ್ರಚಿತ್ತಿ ಮತ್ತು ದುರ್ಜಯ ಎಂಬುವರು. ಸ್ವರ್ಭಾನುವಿನ ಕನ್ಯೆಯಾದ ಸುಪ್ರಭೆಯನ್ನು ನಮುಚಿಯು ಮತ್ತು ವೃಷಪರ್ವನ ಪುತ್ರಿಯಾದ ಶರ್ಮಿಷ್ಠೆಯನ್ನು ಮಹಾಬಲಶಾಲಿಯಾದ ನಹುಷಪುತ್ರನಾದ ಯಯಾತಿಯು ಮದುವೆಯಾದರು. ಧನುವಿನ ಪುತ್ರನಾದ ವೈಶ್ವಾನರನಿಗೆ ನಾಲ್ಕು ಮಂದಿ ಸುಂದರಿಯರಾದ ಕನ್ಯೆಯರಿದ್ದರು. ಉಪದಾನವಿ, ಹಯಶಿರ, ಪುಲೋಮ ಮತ್ತು ಕಾಲಕ ಎಂಬುದೇ ಅವರ ಹೆಸರುಗಳು. ಅವರಲ್ಲಿ ಉಪದಾನವಿಯನ್ನು ಹಿರಣ್ಯಾಕ್ಷನು, ಹಯಶಿರೆಯನ್ನು ಕ್ರತುವು ವಿವಾಹ ಮಾಡಿಕೊಂಡರು. ಬ್ರಹ್ಮದೇವರ ಆಜ್ಞೆಯಂತೆ ಭಗವಂತರಾದ ಕಶ್ಯಪ ಪ್ರಜಾಪತಿಗಳೇ ವೈಶ್ವಾನರನ ಉಳಿದೆರಡು ಕನ್ಯೆಯರಾದ ಪುಲೋಮೆ ಮತ್ತು ಕಾಲಕೇಯರನ್ನು ವಿವಾಹ ಮಾಡಿಕೊಂಡರು. ಅವರಲ್ಲಿ ಪೌಲೋಮ ಮತ್ತು ಕಾಲಕೇಯರೆಂಬ ಅರವತ್ತು ಸಾವಿರ ಮಂದಿ ರಣವೀರರಾದ ದಾನವರು ಜನಿಸಿದರು. ನಿವಾತ ಕವಚರು ಎಂಬುದು ಅವರಿಗೆ ಮತ್ತೊಂದು ಹೆಸರು. ಅವರು ಯಜ್ಞ ಕರ್ಮಗಳಿಗೆ ವಿಘ್ನವನ್ನು ಉಂಟು ಮಾಡುತ್ತಿದ್ದುದರಿಂದ ಇಂದ್ರನನ್ನು ಪ್ರಸನ್ನಗೊಳಿಸಲು ನಿನ್ನ ಪಿತಾಮಹನಾದ ಅರ್ಜುನನು ಒಬ್ಬಂಟಿಗನಾಗಿಯೇ ಅವರೆಲ್ಲರನ್ನೂ ಸಂಹಾರ ಮಾಡಿಬಿಟ್ಟನು. ಅರ್ಜುನನು ಸ್ವರ್ಗಕ್ಕೆ ಹೋಗಿದ್ದಾಗ ನಡೆದ ಘಟನೆಯದು. ವಿಪ್ರಚಿತ್ತಿಯ ಪತ್ನಿಯಾದ ಸಿಂಹಿಕೆಯ ಗರ್ಭದಿಂದ ನೂರೊಂದು ಮಂದಿ ಪುತ್ರರು ಉತ್ಪನ್ನರಾದರು. ಅವರಲ್ಲಿ ಎಲ್ಲರಿಗಿಂತಲೂ ಹಿರಿಯವನ್ನೇ ರಾಹುವು. ಆತನು ಗ್ರಹಗಳಲ್ಲಿ ಲೆಕ್ಕಿಸಲ್ಪಡುತ್ತಾನೆ. ಉಳಿದ ನೂರು ಮಂದಿ ಪುತ್ರರಿಗೂ ಕೇತುಗಳೆಂದು ಹೆಸರು. ಅವರು ಕ್ರಮವಾಗಿ ಅದಿತಿ ದೇವಿಯ ವಂಶಪರಂಪರೆಯನ್ನು ಹೇಳುತ್ತೇನೆ. ಈಗ ಕ್ರಮವಾಗಿ ಅದಿತಿ ದೇವಿಯ ವಂಶಪರಂಪರೆಯನ್ನು ಹೇಳುತ್ತೇನೆ, ಕೇಳು. ಆ ವಂಶದಲ್ಲಿಯೇ ಸರ್ವವ್ಯಾಪಕನಾದ ದೇವಾಧಿದೇವನಾದ ನಾರಾಯಣನು ತನ್ನ ಅಂಶದಿಂದ ವಾಮನ ರೂಪದಲ್ಲಿ ಅವತಾರ ಮಾಡಿದನು. ವಿವಸ್ವಂತ, ಅರ್ಯಮ, ಪೂಷ, ತ್ವಷ್ಟ, ಸವಿತ, ಭಗ, ದಾತ, ವಿಧಾತ, ವರುಣ, ಮಿತ್ರ, ಶಕ್ರ ಮತ್ತು ಉರುಕ್ರಮ ಅಂದರೆ ವಾಮನ ಎಂಬುವರು ಅದಿತಿ ದೇವಿಯ ಪುತ್ರರು. ಈ ಹನ್ನೆರಡು ಮಂದಿಯು ದ್ವಾದಶಾದಿತ್ಯರೆಂದು ಕರೆಯಲ್ಪಟ್ಟರು. ವಿವಸ್ವಂತನ ಪತ್ನಿಯಾದ ಮಹಾಭಾಗ್ಯಶಾಲಿನಿಯಾದ ಸಂಜ್ಞಾದೇವಿಯ ಗರ್ಭದಿಂದ ಶ್ರಾದ್ದದೇವನಾದ ವೈವಸ್ವತ ಮನುವು ಮತ್ತು ಯಮ ಯಮಿ ಎಂಬ ಅವಳಿ ಮಕ್ಕಳು ಹುಟ್ಟಿದರು. ಸಂಜ್ಞಾದೇವಿಯೇ ಹೆಣ್ಣು ಕುದುರೆಯ ರೂಪವನ್ನು ತಾಳಿ ಶ್ರೀ ಭಗವಂತನಾದ ಸೂರ್ಯನ ಮೂಲಕ ಭೂಲೋಕದಲ್ಲಿ ಅಶ್ವಿನಿ ದೇವತೆಗಳಿಬ್ಬರಿಗೂ ಜನ್ಮವನ್ನಿತ್ತಳು. ಛಾಯಾ ಎಂಬುವಳು ವಿವಸ್ವಂತನ ಮತ್ತೊಬ್ಬ ಮಡದಿಯು. ಆಕೆಗೆ ಶನೈಶ್ಚರ ಮತ್ತು ಸಾವರಣಿ ಮನುವೆಂಬ ಇಬ್ಬರು ಪುತ್ರರು ಮತ್ತು ತಪತಿ ಎಂಬ ಒಬ್ಬ ಕನ್ಯೆಯು ಜನಿಸಿದರು. ತಪತಿಯು ಸಂವರಣನನ್ನು ತನ್ನ ಪತಿಯನ್ನಾಗಿ ವರಿಸಿದಳು. ಅರ್ಯಮನ ಪತ್ನಿಯು ಮಾತೃಕೆ. ಆಕೆಯ ಗರ್ಭದಿಂದ ಚರ್ಷಣಿಗಳೆಂಬ ಪುತ್ರರು ಹುಟ್ಟಿದರು. ಅವರು ಕರ್ತವ್ಯ ಮತ್ತು ಅಕರ್ತವ್ಯ ಜ್ಞಾನಗಳಿಂದ ಕೂಡಿದವರಾಗಿದ್ದರು. ಆದುದರಿಂದ ಬ್ರಹ್ಮದೇವರು ಅವರನ್ನು ಆಧರಿಸಿಯೇ ಮನುಷ್ಯ ಜಾತಿಯನ್ನು ಕಲ್ಪಿಸಿದರು. ಪೂಷನಿಗೆ ಯಾವುದೇ ಸಂತಾನವೂ ಆಗಲಿಲ್ಲ. ಹಿಂದೆ ಶಿವಮಹಾದೇವನು ದಕ್ಷನ ಮೇಲೆ ಕೋಪಗೊಂಡಾಗ ಪೂಷನು ಹಲ್ಲು ಕೆರೆಯುತ್ತಾ ನಗತೊಡಗಿದನು. ಅದರಿಂದ ಕುಪಿತನಾದ ವೀರಭದ್ರನು ಆತನ ಹಲ್ಲುಗಳನ್ನು ಉದುರಿಸಿಬಿಟ್ಟನು. ಮುಂದೆ ಪೂಷನು ಹಿಟ್ಟಿನ ರೂಪದ ಅನ್ನವನ್ನೇ ಸೇವಿಸತೊಡಗಿದನು. ದೈತ್ಯರ ತಂಗಿಯಾದ ಕುಮಾರಿ ರಚನೆಯು ತ್ವಷ್ಟನ ಪತ್ನಿಯಾದಳು. ಆಕೆಯ ಗರ್ಭದಿಂದ ಸನ್ನಿವೇಶ ಮತ್ತು ವೀರ್ಯಶಾಲಿಯಾದ ವಿಶ್ವರೂಪ ಎಂಬ ಇಬ್ಬರು ಪುತ್ರರು ಹುಟ್ಟಿದರು. ಹೀಗೆ ವಿಶ್ವರೂಪನು ಶತ್ರುಗಳಾದ ದೈತ್ಯರ ಸೋದರಳಿಯನಾಗಿದ್ದರೂ ದೇವತೆಗಳು ಆತನನ್ನು ತಮ್ಮ ಪುರೋಹಿತನನ್ನಾಗಿ ಮಾಡಿಕೊಂಡರು. ದೇವಗುರುವಾದ ಬೃಹಸ್ಪತಿಯು ಇಂದ್ರನಿಂದ ಅಪಮಾನಗೊಂಡು ದೇವತೆಗಳನ್ನು ತೊರೆದು ಹೋದಾಗ ದೇವತೆಗಳು ಆತನನ್ನು ಅಂದರೆ ಆ ವಿಶ್ವರೂಪನನ್ನು ತಮ್ಮ ಪುರೋಹಿತನನ್ನಾಗಿ ವರಿಸಿದರು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ ಆರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.